ನಮಸ್ಕಾರ, ನೀವು ನೋಡ್ತಾ ಇದ್ದೀರಾ Kannadanadu News. ನಾನು ಜ್ಯೋತಿ ಕೃಷ್ಣ. ಇದೀಗ ಹೆಡ್ಲೈನ್ಸ್. ತುಮಕೂರಿನಲ್ಲಿ ಕೇಂದ್ರ ಸಚಿವ ಸೋಮಣ್ಣರಿಗೆ ಭರ್ಜರಿ ಸ್ವಾಗತ, ಮೈತ್ರಿ ಪಕ್ಷಗಳ ಕಾರ್ಯಕರ್ತರಿಂದ ಅಭಿನಂದನೆ ಸ್ವೀಕಾರ. ವಾಲ್ಮೀಕಿ ನಿಗಮದಲ್ಲಿ ನಡೆದ ಭ್ರಷ್ಟಾಚಾರ ಪ್ರಕರಣ, ಸಿಎಂ ಸಿದ್ದರಾಮಯ್ಯ ರಾಜೀನಾಮೆಗೆ ಒತ್ತಾಯಿಸಿದ ಮಾಜಿ ಸಚಿವ ಶ್ರೀರಾಮುಲು. ರಾಜ್ಯದಲ್ಲಿ ಪೆಟ್ರೋಲ್ ಹಾಗೂ ಡೀಸೆಲ್ ಬೆಲೆ ಏರಿಕೆ, ಗ್ಯಾರಂಟಿ ಯೋಜನೆಗಳಿಗೆ ಹಣ ಹೊಂಚಲು ವಾಹನ ಸವಾರರಿಗೆ ಬರೆ ಎಳೆದ ರಾಜ್ಯ ಸರ್ಕಾರ. ವಾಲ್ಮೀಕಿ ನಿಗಮದಲ್ಲಿನ ಹಗರಣಕ್ಕೆ ಸಂಬಂಧಿಸಿದಂತೆ ಹಣಕಾಸು ಖಾತೆಯನ್ನು ಹೊಂದಿರುವ ಸಿಎಂ ಸಿದ್ದರಾಮಯ್ಯನವರು ರಾಜೀನಾಮೆ ನೀಡಲು ಒತ್ತಾಯಿಸಿ ಇದೇ ತಿಂಗಳ ಇಪ್ಪತ್ತೆಂಟರಂದು ರಾಜ್ಯದಾದ್ಯಂತ ಬೃಹತ್ ಹೋರಾಟಕ್ಕೆ ಕರೆ ನೀಡಲಾಗಿದೆ ಎಂದು ಮಾಜಿ ಸಚಿವ ಬಿ ಶ್ರೀರಾಮುಲು ತಿಳಿಸಿದ್ದಾರೆ. ಬೆಂಗಳೂರಿನ ಮಲ್ಲೇಶ್ವರಂನಲ್ಲಿರುವ ಬಿಜೆಪಿ ರಾಜ್ಯ ಕಾರ್ಯಾಲಯ ಜಗನ್ನಾಥ ಭವನದಲ್ಲಿ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಮಾಜಿ ಸಚಿವ ಹಾಗೂ ಬಿಜೆಪಿಯ ಹಿರಿಯ ಮುಖಂಡ ಬಿ ಶ್ರೀರಾಮುಲು, ವಾಲ್ಮೀಕಿ ನಿಗಮದ ನೂರ ಎಂಬತ್ತೇಳು ಕೋಟಿಯಷ್ಟು ಮೊತ್ತದ ದೊಡ್ಡ ಹಗರಣಕ್ಕೆ ಸಂಬಂಧಿಸಿ ಮುಖ್ಯಮಂತ್ರಿಗಳು ರಾಜೀನಾಮೆ ಕೊಡಬೇಕೆಂದು ಆಗ್ರಹಿಸಿದರಲ್ಲದೆ, ಮುಂಬರುವ ದಿನಗಳಲ್ಲಿ ಬಿಜೆಪಿ ವತಿಯಿಂದ ರಾಜ್ಯದಾದ್ಯಂತ ಹೋರಾಟ ನಡೆಸುವಂತೆ ಬಿಜೆಪಿ ರಾಜ್ಯಾಧ್ಯಕ್ಷ ವಿಜಯೇಂದ್ರ ನೇತೃತ್ವದ ಸಭೆಯು ತೀರ್ಮಾನ ಕೈಗೊಂಡಿದ್ದು, ಈ ನಿಟ್ಟಿನಲ್ಲಿ ಇದೇ ತಿಂಗಳ ಇಪ್ಪತ್ತೆಂಟರಂದು ಎಲ್ಲ ಜಿಲ್ಲೆಗಳು ಹಾಗೂ ತಾಲೂಕು ಮಟ್ಟದಲ್ಲಿ ಬೃಹತ್ ಹೋರಾಟ ರೂಪಿಸಲಾಗುವುದು ಎಂದು ತಿಳಿಸಿದರು.
ಈ ಸಮುದಾಯದಲ್ಲಿದ್ದಂತ ಮೂಲಭೂತ ಸೌಕರ್ಯಗಳ ಸಲುವಾಗಿ ಏನು ಇಷ್ಟು ವರ್ಷಗಳ ಕಾಲ ತಾವು ಏನು ಬೊಬ್ಬೆ ಹಿಡ್ಕೊಂತ ಬಂದ್ರು, ನಿಮ್ಮ ಸರ್ಕಾರ ಬಂದ ನಂತರ ಇವತ್ತು ಕಾಂಗ್ರೆಸ್ ಸರ್ಕಾರ ಅಧಿಕಾರಕ್ಕೆ ಬಂದ ನಂತರ ಎಸ್ ಸಿ ಎಸ್ ಟಿ ಸಮುದಾಯಗಳ ಆ ಹಣ ಇವತ್ತು ಆ ಎಸ್ ಸಿ ಎಸ್ ಟಿ ಸಮುದಾಯಗಳಿಗೆ ಇವತ್ತು ಅನ್ಯಾಯವನ್ನು ಮಾಡುವಂತ ಕೆಲಸ ಸಿದ್ದರಾಮಯ್ಯ ಸರ್ಕಾರ ಇವತ್ತು ಮಾಡ್ತಾ ಇದೆ, ಕಾಂಗ್ರೆಸ್ ಸರ್ಕಾರ. ನಾನು ಅನೇಕ ಸರ್ಕಾರಗಳನ್ನು ನಾವು ನೋಡಿದ್ದೇವೆ. ಸರ್ಕಾರಗಳಲ್ಲಿ ನೋಡಿದಂತ ಟೈಮಲ್ಲಿ ನಾವೆಲ್ಲರೂ ಕೂಡ ಇವತ್ತು ಎಲ್ಲ ಇಲಾಖೆಗಳಲ್ಲಿ ಹತ್ತತ್ರ ಹದಿನೆಂಟು ಪರ್ಸೆಂಟ್ ಹಣ, ಇಪ್ಪತ್ನಾಲ್ಕು ಪರ್ಸೆಂಟ್ ಹಣ ಆಯಾ ಇಲಾಖೆಯಲ್ಲಿ ತೆಗೆದಿಡಬೇಕು ಅನ್ನಂತ ಕಾರಣದಿಂದ ಅಲ್ಲಿ ಮಕ್ಕಳಿಗೆ ಶಿಕ್ಷಣ ಆಗಿರ್ಬೋದು, ಅಲ್ಲಿ ಆ ಸಮುದಾಯಗಳಿಗಿದ್ದಂತ ಜನಾಂಗದಲ್ಲಿದ್ದಂತ ಎಲ್ಲೆಲ್ಲಿ ವಾಸ ಮಾಡ್ತಾರ ಅವ್ರೆಲ್ಲರಿಗೆ ಮೂಲಭೂತ ಸೌಕರ್ಯಗಳಾಗಿರ್ಬೋದು, ಆ ಯಾರ್ಯಾರು ಬಡವರು ಇದಾರೆ ಅವರೆಲ್ಲರಿಗೂ ಭೂ ಒಡೆತನ ಯೋಜನೆಯಲ್ಲಿ ಜಮೀನ್ ಕೊಡ್ಸಂತ ವಿಚಾರ ಆಗಿರ್ಬೋದು, ಇವತ್ತು ಯಾವ ಸಮುದಾಯಗಳ ಜನರು ಎಸ್ ಸಿ ಎಸ್ ಟಿ ಜನ ಜನಾಂಗದ ಜನರಿಗೆ ಗಂಗಾ ಕಲ್ಯಾಣಿ ಯೋಜನೆ ಆಗಿರ್ಬೋದು, ಆ ನೇರ ಸಾಲ ಆಗಿರ್ಬೋದು, ಯಾರೇ ಮಕ್ಕಳು ಉನ್ನತ ಶಿಕ್ಷಣವನ್ನು ಮಾಡ್ತಾರೆ ಅಂದ್ರೆ ಆ ಮಕ್ಕಳಿಗೆಲ್ಲರೂ ಕೂಡ ಸ್ಕಾಲರ್ಶಿಪ್ ಕೊಡುವಂತ ವಿಚಾರ ಆಗಿರ್ಬೋದು, ಮಕ್ಕಳಿಗೆ ಊಟ ಆಗಿರ್ಬೋದು, ಇವೆಲ್ಲ ಸಲುವಾಗಿ ಸುಮಾರು ಇಪ್ಪತ್ನಾಲ್ಕು ಪರ್ಸೆಂಟ್ ಹಣವನ್ನು ಎಲ್ಲಾ ಇಲಾಖೆಯಲ್ಲಿ ತೆಗೆದುಕೊಟ್ಟು ತೆಗೆದಿಟ್ಟು ಬರ್ತಾ ಇದ್ರು. ಆದ್ರೆ ಇವತ್ತು ನಮ್ಮ ಸಮುದಾಯಗಳ S T S T S T P ಮತ್ತು ಟಿ ಎಸ್ ಪಿ ಹಣ ಕಳೆದ ವರ್ಷ ಹತ್ತತ್ರ ನಮಗೆ ಹನ್ನೊಂದು ಸಾವಿರ ಕೋಟಿ ನಮ್ಮ ಸಮುದಾಯಗಳಿಗೆ ಏನು ಏಳಿಗೆ ಸಲುವಾಗಿ ಮೂಲಭೂತ ಸೌಕರ್ಯಗಳಿಗೆ ಇಟ್ಕೊಂಡು, ಶಿಕ್ಷಣ ಇಟ್ಕೊಂಡು ಅನೇಕ ಯೋಜನೆಗಳನ್ನು ಇವತ್ತು ಏನು ಆಗಬೇಕಾಗಿತ್ತನೋ ಈ ಸರ್ಕಾರ, ಸಿದ್ದರಾಮಯ್ಯ ಸರ್ಕಾರ, ಕಾಂಗ್ರೆಸ್ ಸರ್ಕಾರ ಇವತ್ತು ಸುಮಾರು ಹತ್ತತ್ರ ಹನ್ನೊಂದು ಸಾವಿರ ಕೋಟಿ ರೂಪಾಯಿ ಹಣ ಕಳೆದ ವರ್ಷ ಇವತ್ತು ಆ ಸರ್ ನಮಗೆ ಬೇಕಾದಂತ ಹಣವನ್ನು ಬೇರೆ ಬೇರೆ ಕಡೆ ಡೈವರ್ಟ್ ಮಾಡಿ ಆ ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡಗಳಿಗೆ ಆ ಹಣವನ್ನು ಮುಟ್ಟಲಾರದಂತೆ, ಆ ಹಣವನ್ನು ಸಿಗಲಾರದಂತ ಈ ಸರ್ಕಾರ, ಕಾಂಗ್ರೆಸ್ ಸರ್ಕಾರ ಮಾಡಿದೆ. ಹಂಗಾಗಿ ಇನ್ನ ಮುಂದೆ ಇದನ್ನು ಇಲ್ಲಿಗೆ ನಿಲ್ಲಿಸಬಾರ್ದು ಅನ್ನೋ ಕಾರಣದಿಂದ ಈ ಶತಮಾನದ ದೊಡ್ಡ ಭ್ರಷ್ಟಾಚಾರ ಇದು. ಅದು ದಲಿತರು ಮತ್ತು ಎಸ್ ಸಿ ಎಸ್ ಟಿ ಜನಾಂಗದ ಹಣವನ್ನು ಭ್ರಷ್ಟಾಚಾರ ಮಾಡಿದಂತ ಈ ಸರ್ಕಾರಕ್ಕೆ ಇನ್ನು ಮುಂದೆ ಈ ಸರ್ಕಾರಕ್ಕೆ ಎಲ್ಲ ಒಂದು ಕಡೆ ನಾವು ಚಾಟಿ ಬೀಸಬೇಕು. ಈ ಸರ್ಕಾರ ಇನ್ನು ಮುಂದೆ ಈ ರೀತಿ ಮಾಡಿದಂತ ಟೈಮಲ್ಲಿ ದೊಡ್ಡ ಮಟ್ಟದಲ್ಲಿ ಹೋರಾಟವನ್ನು ಮಾಡ್ತಾರ ಅನ್ನಂತ ರೀತಿಯಲ್ಲಿ ಆಗಬೇಕು ಅನ್ನಂತ ಕಾರಣದಿಂದ ಈ ರೀತಿ ಹೋರಾಟವನ್ನು ಮಾಡ್ಬೇಕಂತೇಳಿ ತೀರ್ಮಾನವನ್ನು ತಗೊಂಡಿದೆ.
S T Morcha S T Morcha ನಿರಂತರ ಹೋರಾಟ ಮಾಡ್ಕೊಂತ ಬಂದಿದೆ ಸರ್.
ಸರ್, ಈಗ ನೀವು ಸಿ ಬಿ ಐಗೆ ಬರ್ತಾ ಇಲ್ಲ ಅಂತ ಹೇಳಿದ್ರಿ ಸಿ ಎಂ ಅವರು. ಅದು ನೀವು ಹೆಚ್ಚ ಹೆಚ್ಚಾನ ಪ್ರೆಷರ್ ಕೊಟ್ಟು ಒತ್ತಾಯ ಮಾಡ್ಬೋದಲ್ಲ ಅದು C B I.
Already automatic banking rules ಪ್ರಕಾರ ಯಾವುದೇ ಒಂದು ವಿಚಾರ ಮೂರು ಕೋಟಿ ಮೇಲೆ ಬ್ಯಾಂಕಿಂಗ್ ಅಲ್ಲಿ ಅಲ್ಲಿ ಆ ಹಗರಣ ಭ್ರಷ್ಟಾಚಾರ ಆದ್ರೆ ಆಟೋಮೆಟಿಕ್ ಆಗಲಿ ಸಿಬಿಐಗೆ ಹೋಗೇ ಹೋಗುತ್ತೆ. ನಮ್ಮ ಗುರಿ ಒಂದೇ ಒಂದು, ಸಿಎಂ ಅವರು ರಾಜೀನಾಮೆಯನ್ನು ಕೊಡಬೇಕು.
ಕೇಂದ್ರ ಸಚಿವರಾಗಿ ಅಧಿಕಾರ ವಹಿಸಿಕೊಂಡ ನಂತರ ತುಮಕೂರಿಗೆ ಆಗಮಿಸಿದ ಸಚಿವ ಸೋಮಣ್ಣ ಅವರಿಗೆ ಅಭಿನಂದನಾ ಸಮಾರಂಭ ಆಯೋಜಿಸಿದ್ದು, ಭರ್ಜರಿ ಮೆರವಣಿಗೆ ಮೂಲಕ ಬಾವಿಕಟ್ಟೆ ಕಲ್ಯಾಣ ಮಂಟಪಕ್ಕೆ ಕರೆತರಲಾಯಿತು. ತುಮಕೂರು ಲೋಕಸಭಾ ಕ್ಷೇತ್ರದಿಂದ ಗೆದ್ದು ಕೇಂದ್ರ ಸಚಿವರಾಗಿ ಆಯ್ಕೆಯಾದ ವಿ ಸೋಮಣ್ಣ ಅವರು ಸಚಿವರಾದ ನಂತರ ಇತ್ತೀಚೆಗೆ ಸಿದ್ಧಗಂಗಾ ಮಠಕ್ಕೆ ಭೇಟಿ ನೀಡಿ ಸಿದ್ಧಲಿಂಗ ಸ್ವಾಮಿಗಳ ಆಶೀರ್ವಾದ ಪಡೆದಿದ್ದರು. ಇದೇ ವೇಳೆ ಕಾರ್ಯಕರ್ತರಿಂದ ಅಭಿನಂದನಾ ಸಮಾರಂಭ ಆಯೋಜನೆಗೊಂಡಿದ್ದು, ಈ ಕಾರ್ಯಕ್ರಮಕ್ಕೆ ಆಗಮಿಸಿದ ಕೇಂದ್ರ ಸಚಿವ ವಿ ಸೋಮಣ್ಣರನ್ನು ತುಮಕೂರು ನಗರದ ಎಸ್ಐಟಿ ಕಾಲೇಜು ಬಳಿಯಿಂದ ಭರ್ಜರಿ ಮೆರವಣಿಗೆ ಮಾಡುವ ಮೂಲಕ ಬಾವಿಕಟ್ಟೆ ಕಲ್ಯಾಣ ಮಂಟಪಕ್ಕೆ ಕರೆತರಲಾಯಿತು. ಕಾರ್ಯಕ್ರಮದಲ್ಲಿ ಮೈತ್ರಿ ಪಕ್ಷಗಳ ಕಾರ್ಯಕರ್ತರಿಂದ ಅಭಿನಂದನೆ ಸ್ವೀಕರಿಸಿದ ನಂತರ ಮಾತನಾಡಿದ ಸಚಿವ ವಿ ಸೋಮಣ್ಣ ಅವರು ಕಾರ್ಯಕರ್ತರಿಗೆ ಕೃತಜ್ಞತೆ ತಿಳಿಸಿದರಲ್ಲದೆ ಮುಂಬರುವ ಜಿಲ್ಲಾ ಪಂಚಾಯತ್, ತಾಲೂಕು ಪಂಚಾಯತ್ ಚುನಾವಣೆಗಳಲ್ಲಿ ಬಿಜೆಪಿ ಅಭ್ಯರ್ಥಿಗಳ ಗೆಲುವಿಗೆ ಶ್ರಮವಹಿಸಲು ಕರೆ ನೀಡಿದರು.
ಆತ್ಮೀಯತೆಯ ಕಾರ್ಯಕ್ರಮ. ರಾಜ್ಯದಲ್ಲಿ ಬಿಜೆಪಿ ಮತ್ತು ಜನತಾದಳ ಒಂದಾದ್ರೆ ಏನನ್ನ ಮಾಡ್ಬೋದು ಅನ್ನೋದನ್ನ ತುಮಕೂರಿನ ನೀವು ಮಹಾಜನತೆ ತೋರಿಸಿದ್ದೀರಿ. ನಿಮ್ಗೆ ಕೋಟಿ ಕೋಟಿ ನಮಸ್ಕಾರಗಳನ್ನ ನಾನು ತಿಳಿಸೋದಕ್ಕೆ ಇಷ್ಟಪಡ್ತೀನಿ.
ಈ ಕೆಲಸವನ್ನ ನಾವು ಹೈದರಾಬಾದ್ ಕರ್ನಾಟಕ, ಬಾಂಬೆ ಕರ್ನಾಟಕ, ಏ ಏನಪ್ಪ ನೀವು ಏ ದಸರಾ ಮಧ್ಯ ಕರ್ನಾಟಕ ಮಾಡಿದ್ದೆ ಆಗಿದ್ರೆ ಕಾಂಗ್ರೆಸ್ ಎಷ್ಟು ಸೀಟ್ ಬರ್ತಾ ಇತ್ತು? ಎರಡೇ ಎರಡು ಸೀಟ್ ಬರ್ತಾ ಇತ್ತು. ಅದಕ್ಕೆ ಯಾರಾದ್ರೂ ಪ್ರೇರಣೆ ಅಂದ್ರೆ ಅದು ತುಮಕೂರಿನ ಮಹಾಜನತೆ. ಎರಡೂ ಪಕ್ಷದವರಿಗೆ ನಾನು ಮತ್ತೊಮ್ಮೆ ನಾನು ಅಭಿನಂದನೆ ಸಲ್ಲಿಸ್ತೀನಿ, ಕೈ ಮುಗಿದು ವಿನಂತಿ ಮಾಡ್ತೀನಿ. ಇದಾದ್ಮೇಲೆ ನನ್ನ ಕಚೇರಿಯನ್ನ ಎಲ್ಲಿ ಮಾಡಬೇಕು ಅಂತ ಜಿಲ್ಲಾಧಿಕಾರಿಗಳಿಗೆ ಹೇಳಿದ್ದೀನಿ, ಅದನ್ನು ಹೋಗಿ ನೋಡ್ತೀನಿ. ಮುಂದಿನ ವಾರ ಬಂದಾಗ ಆ ಕಚೇರಿಯನ್ನು ಓಪನ್ ಮಾಡ್ತೀನಿ. Twenty four into seven twenty four into seven ಅಲ್ಲಿ ಕಾರ್ಯಾರಂಭವನ್ನು ಮಾಡ್ತೀನಿ. ಅಲ್ಲಿ ಕೇವಲ ಎರಡು ಪಕ್ಷಗಳಲ್ಲ, ಚುನಾವಣೆ ಮುಗಿದಿದೆ, ಎಲ್ಲವೂ ಆಗಿದೆ, ಎಲ್ಲರೂ ಕೂಡ ಸಮಾನವಾಗಿ ನಾವು ನೋಡ್ಕೊಂಡು ಹೋಗ್ಬೇಕಾಗಿದೆ. ಒಂದು ಚನ್ನರಾಯದುರ್ಗದ ಒಂದು ಕೋಟೆಯನ್ನಲ್ಲ, ಏಕಶಿಲಾ ಬೆಟ್ಟವನ್ನಲ್ಲ, ತುಮಕೂರು ಲೋಕಸಭಾ ಕ್ಷೇತ್ರದಲ್ಲಿ ನಾನು ಇಲ್ಲಿರ್ತಕ್ಕಂಥ ಎಲ್ಲ ನಮ್ಮ ಮುಖಂಡರಿಗೆ ಸ್ವಲ್ಪ ಸೀಟ್ ಕಡಿಮೆ ಮಾಡಿಕೊಂಡು, ಯಾರಿಗೋ ಮಾತಾಡ್ತಾರೆ ನಾನು ಮಾತಾಡ್ತಿಲ್ಲ ಅನ್ನೋದು ಬಿಟ್ಟು, ನಾನು ಮಾತಾಡ್ತಿಲ್ಲ ನನ್ಗೆ ಹಂಗೆ ಹೋದ ಅನ್ನೋದು ಬಿಟ್ಟು, ಒಂದ್ ಎರಡು ವರ್ಷಗಳ ಕಾಲ ನನ್ನನ್ನ ಸ್ವಲ್ಪ ಉಪಯೋಗಿಸ್ಕೊಡ್ರಿ. ಆಮೇಲೆ ನೀವು ಪಾದ ಕಾಣ್ರಪ್ಪ, ನೀವೇನ್ ಹೇಳ್ತೀರೋ ಕೇಳಿಸ್ಕೊಡ್ರಿ. ಯಾಕೆ ಹೇಳ್ತೀನಿ ಅಂದ್ರೆ, ಎಲ್ಲಕ್ಕಿಂತ ಜಾಸ್ತಿ ಎರಡು ನಿಮಿಷಕ್ಕೆ ಸಿಕ್ಕೋತೀನಿ. ಒಬ್ಬರು ನೋಡಿ ಇನ್ನೊಬ್ಬರು ಕೈ ಇಟ್ಟಿಲ್ಲ ಅಂದ್ರೆ ಸುಲಭ ಅವನೇ ಮಾಡ್ಕೊಳ್ಳಿ ಹೋಗು ಅಂತೀನಿ. ಇದು ಒಂದಕ್ಕೆ ನೀವು ಆದ್ಯತೆ ಕೊಡಬೇಡಿ. ತುಮಕೂರು ಲೋಕಸಭಾ ಕ್ಷೇತ್ರ ಕುಮಾರಸ್ವಾಮಿ ಅವರು, ಅಪ್ಪ ಇದೆಲ್ಲ ನಾನು ಮಾಡ್ಕೊಡ್ರೆ ನಾನು ಯಾಕೆ ಹೇಳ್ತಾರೆ ಮಾಡಿ. ನೀವು ಕುಮಾರಸ್ವಾಮಿ ಅವರು ಬಂದಾಗ ಇವತ್ತಿನ ನೂರು ಪಟ್ಟು ಒಳ್ಳೆಯ ಕೆಲಸವನ್ನು ಮಾಡಿ, ಒಳ್ಳೆಯ ರ್ಯಾಲಿ ಮಾಡಿ, ಏನೆಲ್ಲ ಮಾಡಿ, ಇದೆಲ್ಲವೂ ಕೂಡ ಗೌಣ ಇದು. ನಾವು ಮಾಡ್ಬೇಕಾದ ಕೆಲಸಗಳು ತುಂಬಾ ಇದೆ. ಸರ್ಕಾರದ ಜೊತೆಯಲ್ಲಿ ಸಾಮರಸ್ಯವನ್ನ ಸಾಧಿಸ್ಬೇಕಾಯ್ತದೆ. ಸಾಮರಸ್ಯ ಇಲ್ಲ ಅಂದ್ರೆ ಶಿವಣ್ಣ ಇಲ್ಲಿ ಮುಂದವ್ರೆ ಒಂಥರ ಎತ್ತಿ ಹೋದ್ರೆ ಕೊಡುಗೆ ಕಟ್ಟು ಅಂತಾರೆ. ಯಾವುದು ಏನು ಎತ್ತ ಅನ್ನೋದನ್ನ ಯೋಚನೆ ಮಾಡ್ಬೇಕಾಗಿದೆ. ಆ ನೀರಾವರಿ ಇದ್ರ ಬಗ್ಗೆ ಕೃಷ್ಣಪ್ಪನವ್ರ ಹತ್ರ ಮಾತಾಡಿದ್ದೀನಿ, ಸುರೇಶ್ ಅವರ ಹತ್ರ ಮಾತಾಡಿದ್ದೀನಿ, ಮಸಾಲ ಜಯರಾಮ್ ಹತ್ರ ಮಾತಾಡಿದ್ದೀನಿ. ನಾನು ನಾಳೆ ದಿಢೀರ್ನೆ ಡೆಲ್ಲಿಗೆ ಹೋಗ್ಬೇಕಾಗಿರೋದ್ರಿಂದ ಈಗಾಗಲೇ ಈ ಜಿಲ್ಲೆಯ ಇಬ್ಬರು ಸಚಿವರು, ಸನ್ಮಾನ್ಯ ಪರಮೇಶ್ವರ್ ಅವರು, ರಾಜಣ್ಣ ಅವರು, ಪರಮೇಶ್ವರ್ ಅವರ ಹತ್ರ ಮಾತಾಡಿದ್ದೀನಿ, ಜಿಲ್ಲಾಧಿಕಾರಿ ಹತ್ರ ಮಾತಾಡಿದ್ದೀನಿ. ದೇಶ ಯಾರ ಅಡತೆ ಇಲ್ಲ, ಈ ದೇಶ ಕಾನೂನಿನ ಹಿಡಿತದಲ್ಲಿ ಜೀವನ ಮಾಡ್ತಕ್ಕಂಥ ಅವಕಾಶಗಳಿದೆ. ಅದಕ್ಕೋಸ್ಕರವಾಗಿ ಕಾನೂನನ್ನು ಮೀರಿ ನಾವೇನು ಮಾಡಕ್ ಸಾಧ್ಯತೆ ಇಲ್ಲ. ಈಗಾಗಲೇ ಅದಕ್ಕೆ ಚಾನಲ್ ಆಗಿದೆ ಅನ್ನೋ ಮಾತನ್ನು ಹೇಳುವುದು. ಅದನ್ನೇನು ಮಾಡಬೇಕು? ಸರ್ಕಾರ ಅಂದ್ರೆ ರಾಜ್ಯ ಸರ್ಕಾರ, ಕೇಂದ್ರ ಸರ್ಕಾರ ಒಂದು ನಾಣ್ಯದ ಎರಡು ಮುಖಗಳಾಗಿ ಕೆಲಸ ಮಾಡ್ಬೇಕಾಗ್ತದೆ. ಫೆಡರಲ್ ಸ್ಟ್ರಕ್ಚರ್ ನಲ್ಲಿ ನಾನು ನೋಡಿದೆ, ಜಲಶಕ್ತಿ ಮಂತ್ರಿಗಳ ಜೊತೆಯಲ್ಲಿ ಮೂರು ದಿನ ಸಭೆ ಮಾಡಿದೆ. ಆಂಜನಪ್ಪನವರೇ, ಒಂದ್ ಸಾರಿ ನೀವು ಬನ್ನಿ, ಕರ್ಕೊಂಡು ಹೋಗ್ತೀನಿ. ಕೇಂದ್ರ ಸರ್ಕಾರ ಏನ್ ನಡೀತಾ ಇದೆ ಅದ್ರಲ್ಲಿ ಒಂದು ಪರ್ಸೆಂಟ್ ಹತ್ತು ಪರ್ಸೆಂಟ್ ರಾಜ್ಯ ಸರ್ಕಾರಗಳು ನಡೆದ್ರೆ ಈ ದೇಶ ರಾಮ ರಾಜ್ಯ ಆಗೋದಕ್ಕೆ ಸಾಧ್ಯತೆ ಇದೆ. ಅಲ್ಲಿಯ ಒಂದು ದೂರದೃಷ್ಟಿಯ ಚಿಂತನೆ, ಅವರಲ್ಲಿರ್ತಕ್ಕಂಥ ಕಾಲಮಿತಿ, ಅವ್ರು ಕೈಗೊಳ್ಳುವ ತೀರ್ಮಾನಗಳು, ಅಧಿಕಾರಿಗಳ ಮೇಲೆ ಇರ್ತಕ್ಕಂಥ ಹಿಡಿತ, ಇದೆಲ್ಲವನ್ನು ನೋಡ್ಬೇಕಾಗಿದೆ. ನಾನು ಯಾವ ಜನ್ಮದ ಏನೋ ಗೊತ್ತಿಲ್ಲ, ನಾನು ಎಂ ಪಿ ಆಯ್ತೀನಿ ಅನ್ನೋದು ಮಾತ್ರ ನಾನು ಈ ಊರಿಗೆ ಬಂದಾಗೆ ತೀರ್ಮಾನ ಮಾಡ್ಕೊಡ್ತೀನಿ. ಈ ಜನ ನನಗೆ ಆಶೀರ್ವಾದ ಮಾಡ್ತಾರೆ, ಯಾವ ಗಾಡಿನೂ ಬೀಸೋದಿಲ್ಲ. J D S, Congress, B J P ಯಾವತ್ತು ಒಂದಾಯ್ತೋ ಅವತ್ತೇ ಸೋಮಣ್ಣ ಎಂ ಪಿ ಆದ ತೀರ್ಮಾನವನ್ನ ನಾನು ಮಾಡ್ಕೊಂಡಿದ್ದೆ ಬಂಧುಗಳೇ. ಆದ್ರೆ ಬೋನಸ್ ಕೊಟ್ಟಿದ್ದೀರಿ, ಶಕ್ತಿ ಕೊಟ್ಟಿದ್ದೀರಿ, ಎರಡು ಉಪಯುಕ್ತವಾದ ಇಲಾಖೆಯನ್ನ ನಮ್ಮ ನೆಚ್ಚಿನ ಪ್ರಧಾನಮಂತ್ರಿಗಳು ಕೊಟ್ಟಿದ್ದಾರೆ. ನಿಮ್ಮ ಮತದಾರರ ಒಂದು ಸಣ್ಣ ಅಪಚಾರವೂ ಇಲ್ಲದಾಗಿ, ಒಂದು ಸಣ್ಣ ಕಳಂಕವೂ ಇಲ್ಲದಾಗಿ ನೀವು ಕೊಟ್ಟಿರ್ತಕ್ಕಂಥ ಅಧಿಕಾರವನ್ನ ಕರ್ನಾಟಕ ರಾಜ್ಯದ ಜನತೆಗೆ ಅಲ್ಲ, ರಾಷ್ಟ್ರದ ಎಲ್ಲಾ ಜನತೆಗೂ ಕೂಡ ಸಮರ್ಪಣೆ ಮಾಡ್ತೀನಿ. ಒಂದು ಸಣ್ಣ ಅಪಚಾರವೂ ಇಲ್ಲದಾಗೆ ನಡ್ಕೊಳ್ತೀನಿ ಅನ್ನೋ ಮಾತನ್ನು ಕೂಡ ಈ ಸಂದರ್ಭದಲ್ಲಿ ಹೇಳೋಕೆ ಇಚ್ಛೆ ಪಡ್ತೀನಿ.
ನಿಮಗಾಗಿ ನಾವು ಸಂಸ್ಥೆಯಿಂದ ನಮ್ಮ ಪರಿಸರ ಎಂಬ ಧ್ಯೇಯ ವಾಕ್ಯದೊಂದಿಗೆ ಪ್ರತಿ ಭಾನುವಾರ ಗಿಡಗಳ ವಿತರಣೆ ಹಾಗೂ ಗಿಡ ನೆಡುವ ಕಾರ್ಯ ಮಾಡಲಾಗುತ್ತಿದ್ದು, ಅಂತೆಯೇ ಇಂದು ನಗರದ ರಾಘವೇಂದ್ರ ಕಾಲೋನಿ ಹಾಗೂ ರಾಯಲ್ ಕಾಲೋನಿಗಳಲ್ಲಿ ಗಿಡಗಳನ್ನು ನೆಡಲಾಯಿತು. ನಿಮಗಾಗಿ ನಾವು ಸಂಸ್ಥೆ ವತಿಯಿಂದ ಈಗಾಗಲೇ ಹಲವಾರು ಜನಪರ ಕಾಳಜಿ ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡಿದ್ದು, ಈಗ ಸತತ ಒಂಬತ್ತನೇ ವರ್ಷದ ನಮ್ಮ ಪರಿಸರ ಯೋಜನೆ ಮೂಲಕ ballari ನಗರದಲ್ಲಿ ಸಸಿ ನೆಡುವ ಕೆಲಸವನ್ನ ಪ್ರತಿ ಭಾನುವಾರ ಹಮ್ಮಿಕೊಳ್ಳಲಾಗುತ್ತಿದೆ. ಅಂತೆಯೇ ಇಂದು ನಗರದ ರಾಘವೇಂದ್ರ ಕಾಲೋನಿ ಮತ್ತು ರಾಯಲ್ ಕಾಲೋನಿಗಳ ಉದ್ಯಾನವನಗಳಲ್ಲಿ ಗಿಡಗಳನ್ನು ನೆಡುವ ಕಾರ್ಯ ಮಾಡಲಾಯಿತು. ಈ ವೇಳೆ ಸ್ಥಳೀಯರು ಬೆಂಬಲ ಸೂಚಿಸಿ ಗಿಡಗಳನ್ನು ನೆಡುವ ಕಾರ್ಯ ಮಾಡಿದರು. ಈ ವೇಳೆ ಮಾತನಾಡಿದ ಸಂಸ್ಥೆಯ ಸದಸ್ಯರು, ಆಗಸ್ಟ್ ಹದಿನೈದರವರೆಗೆ ಗಿಡಗಳ ವಿತರಣೆ ಹಾಗೂ ಸಸಿ ನೆಡುವ ಕಾರ್ಯ ಹಮ್ಮಿಕೊಳ್ಳಲಾಗಿದ್ದು, ಆಸಕ್ತರು ನಮ್ಮನ್ನ ಸಂಪರ್ಕಿಸಬಹುದು ಎಂದರಲ್ಲದೆ ಪ್ರತಿಯೊಬ್ಬರೂ ತಮ್ಮ ಮನೆಗಳ ಮುಂದೆ ಸಸಿ ನೆಟ್ಟು ಅದನ್ನು ಪೋಷಿಸುವ ಕೆಲಸ ಮಾಡಬೇಕು ಎಂದು ಕರೆ ನೀಡಿದರು.
ಎಲ್ರಿಗೂ ನಮಸ್ಕಾರ. ನಿಮಗಾಗಿ ನಾವು ಸಂಸ್ಥೆ ballari ವತಿಯಿಂದ ಪರಿಸರ ಉಳಿಸುವಂಥ ಕಾರ್ಯಕ್ರಮ ನಡೀತಾ ಇದೆ. ಸಸಿ ನೆಡುವಂಥದ್ದು ಮತ್ತು ಪರಿಸರ ಸಂರಕ್ಷಣೆ ಕೆಲಸವೂ ಸಹಿತ ನಡೀತಾ ಇದೆ. ಸತತವಾಗಿ ಜೂನ್ ಐದರಿಂದ ಆಗಸ್ಟ್ ಹದಿನೈದರವರೆಗೆ ಈ ಕಾರ್ಯಕ್ರಮ ಪ್ರಚಲಿತ ಇರುತ್ತದೆ. ತಾವೆಲ್ಲರೂ ಸಹಿತ ಸಹಕಾರ ಕೊಡಬೇಕು ಮತ್ತು ತಮ್ಮಿಂದ ಆಗಿರುವಂಥ ಸಹಾಯವನ್ನು ಸಹಿತ ಸಂಸ್ಥೆಗೆ ಮಾಡಬೇಕೆಂದು ಈ ಮೂಲಕ ಕೇಳ್ಕೊತೇನೆ.
ಎಲ್ಲರೂ ನಮಸ್ಕಾರ. ಇವತ್ತಿನ ದಿವಸ ನಾವು ರವಿವಾರ ಬೆಳಗ್ಗೆ ನಮ್ಮ ಎನ್ ಎನ್ ಎಸ್ ಟೀಮ್ ಜೊತೆಗೆ ನಾವು ಈ ಈ ದಿನ ರಾಯಲ್ ಕಾಲೋನಿ ಪಾರ್ಕಲ್ಲಿ ಗಿಡ ನೆಡೋ ಕಾರ್ಯಕ್ರಮ ಹಮ್ಮಿಕೊಂಡಿದ್ದೀವಿ. ಇದು ನಿಮಗೆ ಹದಿನೈದು ಆಗಸ್ಟ್ವರೆಗೆ ಇರುತ್ತೆ. ದಯವಿಟ್ಟು ನಿಮ್ಮ ಮನೆ ಹತ್ರ ನಿಮ್ಮ ಜಾಗ ನಮ್ಮ ಗಿಡ ಅಂತಂದು ನಾವು ಆ, ಕಾರ್ಯಕ್ರಮ ಹೊಂದ್ಕೊಂಡಿದ್ದೀವಿ. ಇದಕ್ಕೆ ನಮಗೆ ದಯವಿಟ್ಟು ನಮಗೆ ಅದು ಸಹಕರಿಸಿ ಮತ್ತು ಯಾಕಂದ್ರೆ ಗಿಡ ಬೆಳೆಸಿ ನಾಡು ಉಳಿಸಿ.
ನಿಮಗಾಗಿ ನಾವು ಸಂಸ್ಥೆ ಕಡೆಯಿಂದ ಆ, ಸಸ್ಯ ನೆಡುವ ಕಾರ್ಯಕ್ರಮ ಆರಂಭಿಸಿದ್ದೇವೆ. ಸೊ ಟಿಲ್ ಇದು ಆಗಸ್ಟ್ ಹದಿನೈದರವರೆಗೆ ನಡೆಯುತ್ತೆ. ಸೊ ನಿಮಗೆ ನಿಮ್ಮ ಮನೆ ಹತ್ರ ಮರವನ್ನು ನೆಡಬೇಕಂದ್ರೆ ನೀವು ನಮ್ಮನ್ನು ಸಂಪರ್ಕಿಸಿ. ನಮ್ ನಿಮಗಾಗಿ ನಮ್ಮ ಸಂಸ್ಥೆ ಎಂದಿಗೂ ಸದಾ ಇರುತ್ತೆ. Thank you. ನಿಮಗಾಗಿ ನಮ್ಮ ಸಂಸ್ಥೆ.
ವಾರಾಂತ್ಯದಲ್ಲಿ ಪೆಟ್ರೋಲ್ ಹಾಗೂ ಡೀಸೆಲ್ ದರ ಏರಿಕೆ ಮಾಡುವ ಮೂಲಕ ರಾಜ್ಯದ ವಾಹನ ಸವಾರರಿಗೆ ಸರ್ಕಾರ ದೊಡ್ಡ ಶಾಕ್ ಒಂದನ್ನ ನೀಡಿದೆ. ರಾಜ್ಯದಲ್ಲಿ ಪೆಟ್ರೋಲ್ ಮತ್ತು ಡೀಸೆಲ್ ದರದಲ್ಲಿ ಪರಿಷ್ಕರಣೆಯಾಗಿದ್ದು, ತಕ್ಷಣದಿಂದಲೇ ಪೆಟ್ರೋಲ್ ದರ ಮೂರು ರು ಮತ್ತು ಡೀಸೆಲ್ ದರ ಮೂರು ರು ಐವತ್ತು ಪೈಸೆಯಷ್ಟು ಹೆಚ್ಚಳವಾಗಲಿದೆ ಎಂದು ಪೆಟ್ರೋಲಿಯಂ ಮಾರಾಟಗಾರರ ಸಂಘ ತಿಳಿಸಿದೆ. ಗ್ಯಾರಂಟಿ ಯೋಜನೆಗಳಲ್ಲಿ ಸಂಪನ್ಮೂಲ ಕ್ರೋಢೀಕರಿಸಲು ರಾಜ್ಯ ಸರ್ಕಾರ ಈ ಕ್ರಮ ಕೈಗೊಂಡಿದೆಯಂತೆ. ರಾಜ್ಯ ಸರ್ಕಾರ ಮಾರಾಟ ತೆರಿಗೆಯನ್ನ ಕ್ರಮವಾಗಿ ಶೇಕಡ ಇಪ್ಪತ್ತೊಂಬತ್ತು ಪಾಯಿಂಟ್ ಎಂಟು ನಾಲ್ಕು ಮತ್ತು ಶೇಕಡ ಹದಿನೆಂಟು ಪಾಯಿಂಟ್ ನಾಲ್ಕು ನಾಲ್ಕರಷ್ಟು ಹೆಚ್ಚಳ ಮಾಡಿದ ಹಿನ್ನೆಲೆಯಲ್ಲಿ ಮಾರಾಟ ತೆರಿಗೆಯನ್ನ ಪರಿಷ್ಕರಣೆ ಮಾಡಿ ರಾಜ್ಯ ಸರ್ಕಾರ ಆದೇಶ ಹೊರಡಿಸಿದ್ದು, ಪೆಟ್ರೋಲ್ ಮತ್ತು ಡೀಸೆಲ್ ಜನಸಾಮಾನ್ಯರ ಜೇಬು ಸುಡಲಿದೆ. ಸಂಪನ್ಮೂಲ ಕ್ರೋಢೀಕರಣ ಕುರಿತಂತೆ ಹಣಕಾಸು ಇಲಾಖೆ ಜವಾಬ್ದಾರಿ ಹೊತ್ತಿರುವ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಇತ್ತೀಚೆಗೆ ಮಹತ್ವದ ಸಭೆ ಕರೆದು ಚರ್ಚಿಸಿದ್ದರು ಎನ್ನಲಾಗಿದ್ದು, ದರ ಏರಿಕೆ ಕುರಿತು ಯಾವುದೇ ಸುಳಿವು ಬಿಟ್ಟುಕೊಡದೆ ವಾರಾಂತ್ಯದಲ್ಲಿ ದರ ಏರಿಕೆ ಮಾಡಲಾಗಿದೆ. ಹೇಮಾವತಿ ಲಿಂಕ್ ಕೆನಾಲ್ ಯೋಜನೆಗೆ ನಮ್ಮದು ವಿರೋಧವಿದೆ, ಅದನ್ನ ಎಲ್ಲಿ ಹೇಳಬೇಕೋ ಅಲ್ಲಿ ಹೇಳಿದ್ದೇವೆ ಎಂದು ಗುಬ್ಬಿ ಶಾಸಕ ಎಸ್ಆರ್ ಶ್ರೀನಿವಾಸ್ ಹೇಳಿದರು. ಗುಬ್ಬಿ ತಾಲೂಕಿನ ನಿಟ್ಟೂರು ಹೋಬಳಿಯ ತ್ಯಾಗಟೂರು ಗ್ರಾಮ ಪಂಚಾಯಿತಿಯಲ್ಲಿ ನೂತನ ಗ್ರಾಮ ಪಂಚಾಯಿತಿ ಕಟ್ಟಡಕ್ಕೆ ಗುದ್ದಲಿ ಪೂಜೆ ನೆರವೇರಿಸಿದ ಗುಬ್ಬಿ ಶಾಸಕ ಎಸ್ಆರ್ ಶ್ರೀನಿವಾಸ್ ಅವರು ಮಾಧ್ಯಮಗಳೊಂದಿಗೆ ಮಾತನಾಡಿ, ಹೇಮಾವತಿ ಎಕ್ಸ್ಪ್ರೆಸ್ ಲಿಂಕ್ ಕೆನಾಲ್ ಯೋಜನೆಗೆ ಸಂಬಂಧಿಸಿದಂತೆ ಸಿಎಂ, ಡಿಸಿಎಂ ಅವರೊಂದಿಗೆ ಮಾತನಾಡಿ ಕಾಮಗಾರಿ ಸ್ಥಗಿತಗೊಳಿಸಲಾಗಿದೆ. ಸದ್ಯದಲ್ಲೇ ಮುಖ್ಯಮಂತ್ರಿಗಳು ಸಭೆ ಕರೆದು ಮಾತನಾಡಲಿದ್ದಾರೆ ಎಂದು ಹೇಳಿದ್ದಾರೆ.
ಹೊಸದಾಗಿ ನಿರ್ಮಾಣ ಮಾಡಿದ್ದು ಆ ಕೊಠಡಿಗಳನ್ನ ಇವತ್ತು ಓಪನ್ ಮಾಡ್ತಕ್ಕಂಥದ್ದು ಮಾಡ್ತಾ ಇದ್ವಿ. ಮತ್ತೆ ಹೊಸದಾಗಿ ಮೂವತ್ತೇಳು ಲಕ್ಷದಲ್ಲಿ ಪಂಚಾಯತಿ ಕಟ್ಟಡ ಕೂಡ ಇವತ್ತು ಉದ್ಘಾಟನೆ ಮಾಡ್ತಕ್ಕಂಥದ್ದನ್ನ ಮಾಡ್ತಾ ಇದ್ವಿ. ಕೆಲವು ಕಡೆ ಎಲ್ಲ ನಮ್ಮಲ್ಲಿ ಶಾಲಾ ಕೊಠಡಿಗಳು ಶಾರ್ಟೇಜ್ ಇದಾವೆ ಇನ್ನೂ. ಈ ಸಾರಿ ನಾವು ಮೈನಿಂಗ್ ಇದರಲ್ಲಿ ಸುಮಾರು ಇಪ್ಪತ್ತೇಳು ಕೊಠಡಿಗಳನ್ನ ಹಾಕಿದ್ವಿ. ಮತ್ತೆ ಎಚ್ ಎಲ್ ಅವರು ನಮಗೆ ಮೂವತ್ನಾಲ್ಕು ಕೊಠಡಿಗಳನ್ನ ಕಟ್ಕೊಡ್ತೀವಿ ಅಂತ ಹೇಳಿದ್ದಾರೆ. ಅವೆಲ್ಲವನ್ನು ಕೂಡ ಈ ಸಾರಿ ಕಂಪ್ಲೀಟ್ ಮಾಡಿಸ್ತಕ್ಕಂಥದ್ದನ್ನ ಮಾಡ್ತೀವಿ. ಸರ್, ನಾವು ಎಕ್ಸ್ಪ್ರೆಸ್ ಕ್ಯಾನಲ್ ವಿರುದ್ಧ ಇರ್ತಕ್ಕಂಥವ್ರು.
ಮೀಟಿಂಗ್ ಪ್ರತಿಭಟನೆ
ನಾವು ಎಲ್ಲಿ ನಮ್ಮ ಅಭಿಪ್ರಾಯ ತಿಳಿಸ್ಬೇಕೋ ಅಲ್ಲಿ ತಿಳಿಸಿದ್ದೀವಿ ಮುಖ್ಯಮಂತ್ರಿಗಳಿಗೆ. ನಾವು ಮತ್ತೆ ಜಿಲ್ಲೆಯ ಎಲ್ಲ ಸಚಿವರು, ಎಲ್ಲರೂ ಶಾಸಕರು ಕೂಡ ಹೋಗಿ ಉಪಮುಖ್ಯಮಂತ್ರಿ ಮತ್ತು ಮುಖ್ಯಮಂತ್ರಿಗಳಿಗೆ ಅದನ್ನು ಇಮಿಡಿಯೇಟ್ ಸ್ಟಾಪ್ ಮಾಡಿ ಅಂತ ಸ್ಟಾಪ್ ಮಾಡಿಸಿದ್ದೀವಿ. ಈ ಕೆಲಸ ಏನು ಪ್ರೋಗ್ರೆಸ್ ಆಗಿಲ್ಲ. ಅವರು ಎಲ್ಲವ್ರನ್ನೂ ಜನಪ್ರತಿನಿಧಿಗಳನ್ನ ಮತ್ತೆ ರೈತ ಮುಖಂಡರುಗಳನ್ನ ಎಲ್ಲ ಮೀಟಿಂಗ್ ಕರಿತೀವಿ ಅಂತ ಮುಖ್ಯಮಂತ್ರಿಗಳು ಹೇಳಿದ್ದಾರೆ. ನಾವು ಅಲ್ಲಿವರೆಗೂ ಕೆಲಸ ಮಾಡಬೇಡಿ ಅಂತ ಹೇಳಿದ್ವಿ. ಕೆಲಸ ಸ್ಟಾಪ್ ಮಾಡಿಸಿದ್ದೀವಿ. ಸರ್ಕಾರ ಅದಕ್ಕೆ ಕ್ರಮ ಕೈಗೊಳ್ಳುತ್ತೆ. ನಾನು ನಾವೇನು ಮಾಡಿದೀವಿ, ವೈಡನ್ ಮಾಡ್ಕೊಂಡು ಮುಂದೆ ತಗೊಂಡೋಗಿ ಅಂತ ಹೇಳಿದ್ವಿ. ನಾವು ಎಕ್ಸ್ಪ್ರೆಸ್ ಕ್ಯಾನಲ್ ತಗೊಂಡೋದ್ರೆ ನಮಗೆ ನೀರಿಗೆ ಈ ಭಾಗಕ್ಕೆ ಮುಂದೆ ಮುಂದೆ ಹೋಗ್ಲಿಕ್ಕೆ ತೊಂದರೆ ಆಗುತ್ತೆ. ನಮ್ಮಲ್ಲಿ ಇಪ್ಪತ್ತಾರು ಇಪ್ಪತ್ತೇಳು ತಕಲೂ ನಮಗೆ ಬರುತ್ತೆ. ಮಲ್ಲಸಂದ್ರ, ಆಗಲು ಅಡುಗೂರಿಗೆ ಬರ್ತಕ್ಕಂಥದ್ದು, ಅಲ್ಲಿ ಎಸ್ಕೋಟಗಳ್ಳಿ ಬರ್ತಕ್ಕಂಥದ್ದು, ಆಜಮಿಕೆರೆ ಬರ್ತಕ್ಕಂಥದ್ದು, ಅಲ್ಲಿ ಕಾಳೆನಹಳ್ಳಿಗೆ ಹೋಗ್ತಕ್ಕಂಥದ್ದು, ಅಲ್ಲಿವರೆಗೂ ಅಪ್ ಟು ಇಪ್ಪತ್ತೇಳರವರೆಗೂ ನಮಗೆ ನೀರು ಬರಬೇಕಾಗುತ್ತೆ. ಅದರಿಂದ ಅವ್ರು ಡೈರೆಕ್ಟ್ ತಗೊಂಡೋಗೋದಕ್ಕೆ ನಮ್ಗೆ ವಿರೋಧ ಐತೆ. ಯಾವುದೇ ಕಾರಣಕ್ಕೂ ಅದಕ್ಕೆ ನಾವು ಅವಕಾಶ ಮಾಡಿಕೊಡ್ಬೇಡಿ ಅಂತ ಮುಖ್ಯಮಂತ್ರಿಗಳು ಹೇಳಿದ್ದೀವಿ. ಅದನ್ನು ಮುಖ್ಯಮಂತ್ರಿಗಳು ಕರೆದು ಮಾತಾಡ್ತೀವಿ ಅಂತ ಹೇಳಿದ್ದಾರೆ. ನಮ್ಮದು ಕೂಡ ಬೆಂಬಲ ಇದೆ. ಆದರೆ ನಾವು ಸರ್ಕಾರದ ಒಂದು ಭಾಗ ಇರೋದ್ರಿಂದ ನಾವು ಪ್ರತಿಭಟನೆಯಲ್ಲಿ ಭಾಗವಹಿಸ್ಲಿಕ್ಕೆ ಆಗ್ತಾ ಇಲ್ಲ ಅಷ್ಟೇ.
ಎಲ್ಲ ಅಲ್ಲ ಅಲ್ಲ ಹೊರಗ್ನವ್ರು ಗೆದ್ದ ಇಲ್ಲ ಅಂತ ಹೇಳಿದ್ರು.
ಇಬ್ರು ಸಚಿವರಿದ್ರು ಇಬ್ರು ಸಚಿವರಿದ್ರು
ಏನು ಮಾಡೋಕ್ಕಾಗಲ್ಲ, ಅವರು ಎರಡು ಪಕ್ಷಗಳು
ಇಬ್ರು ಸಚಿವರಿದ್ರು ಕೂಡ ಗೆಲ್ಸ್ಕೊಳಕ್ ಆಗಿಲ್ಲ ಅನ್ನೋದು.
ಹೊರಗೆ ನಿಂತವ್ರು ಗೆದ್ದ ಇತಿಹಾಸ ಇಲ್ಲ ಅಂತ ಹೇಳ್ತಾ ಇದ್ರಿ.
ಇದು ಜನ ತೀರ್ಮಾನ ಮಾಡ್ತಕ್ಕಂಥದ್ದು.
ಈ ಸಲ
ನಾವು ಹೇಳ್ತಾ ಇದ್ವಿ, ಹಿಂದಿನ ಉದಾಹರಣೆಗಳನ್ನ ಇಟ್ಕೊಂಡು ನಾವು ಹೇಳ್ತೀವಿ, ಅಂಕಿಅಂಶಗಳನ್ನ ಇಟ್ಕೊಂಡು ನಾವು ವಿಚಾರಗಳನ್ನ ಪ್ರಸ್ತಾಪ ಮಾಡ್ತೀವಿ. ಆದ್ರೆ ಜನ ತೀರ್ಮಾನ ಮುಂದೆ ಯಾರು ಏನು ಮಾಡ್ಲಿಕ್ಕೆ ಬರಲ್ಲ. ಈ ವ್ಯವಸ್ಥೆ
ಅಲ್ಲ, ಸಚಿವರ ಸ್ಥಾನಗಳು, ಸಚಿವರು ಇರುವಂಥ ಕ್ಷೇತ್ರದಲ್ಲೇ ಮುನ್ನಡೆಗೆ ಹಾಕೊಂಡಿದೆ ಬಿಜೆಪಿ ಜೆಡಿಎಸ್.
ಎಲ್ಲಾ ಕಡೆಗೂ ಆಗಿದೆ, ಅದರಲ್ಲಿ ಇಲ್ಲ ಆಗೈತೆ ಅಲ್ಲ ಆಗೈತೆ ಅನ್ನೋದಿಲ್ಲ, ಎಲ್ಲಾ ಕಡೆಗೂ ಮುನ್ನ ಮುನ್ನಡೆ ಐತೆ. ಅದರಿಂದಲೇ ಸೋಮಣ್ಣ ಅವ್ರಿಗೆ ಗೆಲ್ಲಿಕ್ಕೆ ಅವಕಾಶ ಆಗಿರ್ತಕ್ಕಂಥದ್ದು.
ಗ್ಯಾರಂಟಿಗಳು ಮುಂದುವರಿತಾವ ಅಂತ ರಾಜ್ಯದಲ್ಲಿ?
ಮುಂದುವರಿತೇವೆ ಅಂತ ಹೇಳಿದಾರಲ್ಲ, ಮುಖ್ಯಮಂತ್ರಿಗಳೇ ಹೇಳಿದ್ದಾರೆ, ಮುಂದುವರಿತೇವೆ ಅಂತ ಹೇಳಿದ್ದಾರೆ. ಗ್ಯಾರಂಟಿಗಳು ಮುಂದುವರಿತೇವೆ.
ಇದಾಗಿತ್ತು ಇಂದಿನ Kannada Nadu News. ಇದು ಕನ್ನಡಿಗರ ನಾಡಿ ಮಿಡಿತ. ನಮಸ್ಕಾರ.
ಕನ್ನಡ ನಾಡು, ಇದು ಕನ್ನಡಿಗರ ನಾಡಿ ಮಿಡಿತ. ನೀವಿನ್ನೂ ಕನ್ನಡ ನಾಡು ವಾಹಿನಿಯನ್ನ ಸಬ್ಸ್ಕ್ರೈಬ್ ಮಾಡಿಕೊಂಡಿಲ್ವಾ? ಈಗಲೇ ಸಬ್ಸ್ಕ್ರೈಬ್ ಮಾಡಿ ಬೆಲ್ ಐಕಾನ್ ಅನ್ನ ಒತ್ತಿ ನೋಟಿಫಿಕೇಶನ್ಗಳನ್ನ ಪಡೆಯಿರಿ.